ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಪ್ರಕೃತಿಯ ವಿಸ್ಮಯಗಳಲ್ಲಿ ಒಂದಾದ ಹೂವನ್ನು ಕುರಿತ ನನ್ನ ಯೂಟ್ಯೂಬ್ ಪಯಣದಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಸಾವಿರ ಸಂಭ್ರಮ ಆಚರಿಸೋದಕ್ಕೆ ನನಗೆ ತುಂಬ ಖುಷಿಯಾಗ್ತಾ ಇದೆ. ಆ ಒಂದು ವಿಚಾರಕ್ಕೆ ಹೂಗಳಿಂದಲೇ ನಿಮ್ಮೆಲ್ಲರಿಗೂ ಒಂದು ಕೃತಜ್ಞತೆಯನ್ನು ಸಮರ್ಪಿಸಲುವುದಕ್ಕಾಗಿ ಈ ಒಂದು ಸಣ್ಣ ಪ್ರಯತ್ನ. ಪ್ರಕೃತಿಯ ಪ್ರಮುಖ ಆಕರ್ಷಣೆಗಳಲ್ಲಿ ಹೂವು ಒಂದು. ಒಳಿತಿಗೂ ಕೆಡುಕಿಗೂ ಹೂವುಗಳ ಬಳಕೆಯೇ ಶ್ರೇಷ್ಠ. ಹುಟ್ಟಿದ ಮಗುವಿನ ತೊಟ್ಟಿಲ ಅಲಂಕಾರ ಮಾಡಿ ತಮ್ಮ ಸಂತೋಷ ಮತ್ತು ಸಂಭ್ರಮಗಳನ್ನು ಪ್ರ ಪ್ರದರ್ಶಿಸುವುದಕ್ಕೂ ಹೂವು ಬೇಕು. ಅಗಲಿ ಹೋದ ಜೀವದ ಬಗ್ಗೆ ತಮಗಿರುವ ಪ್ರೀತಿ ಗೌರವಗಳನ್ನು ಸಮರ್ಪಿಸುವುದಕ್ಕೂ ಹೂವು, ಹೂವಿನ ಹಾರಗಳು ಬೇಕು. ದೇವರ ಪ್ರಾರ್ಥನೆಗೆ, ಹಬ್ಬ, ಮದುವೆ ಆಚರಣೆಗಳಲ್ಲಿ ಸಡಗರಿಸುವುದಕ್ಕೆ, ಪ್ರೇಮಿಗಳೊಂದಿಗಿನ ಪ್ರೇಮ ನಿವೇದನೆಗೆ ಎಲ್ಲಕ್ಕೂ ಹೂವುಗಳೇ ಸಂವಹನ ಸಾಧನಗಳು. ಹೀಗೆ ಭಾವನೆಗಳ ಅಭಿವ್ಯಕ್ತಿಗೆ ಮಾತ್ರವಲ್ಲ, ಮನೆಯ ಮುಂದಿನ ಅಂಗಳದ ಅಂದಕ್ಕೆ, ಹಿತ್ತಲ ಔಷಧಿಗೆ, ಮಂಟಪಗಳ ಸೊಗಸಿಗೆ, ತೋಟದ ನೋಟಕ್ಕೆ, ಮಹಿಳೆಯರ ಮುಡಿಯ ಆಕರ್ಷಣೆಗೆ ಹೂವುಗಳದ್ದೇ ಪ್ರಧಾನ ಪಾತ್ರ. ದುಂಡು ಮಲ್ಲಿಗೆ, ಪಾರಿಜಾತ, ಜಾಜಿ, ಗುಲಾಬಿ, ಸಂಪಿಗೆ, ಸೇವಂತಿಗೆ, ಕನಕಾಂಬರ ಮುಂತಾದ ಹೂವುಗಳಿಗೆ ಉನ್ನತ ಸ್ಥಾನವಿದೆ ಎನ್ನಬಹುದಾದರೂ ಯಾವುದೇ ಹೂವಿರಲಿ ಅದಕ್ಕೆ ತನ್ನದೇ ಆದ ಒಂದು ಚೆಲುವು, ಉಪಯೋಗ, ಆಕರ್ಷಣೆ ಇದ್ದೇ ಇರುತ್ತದೆ. ಅಷ್ಟೇ ಅಲ್ಲ, ಹಲವು ಹೂವುಗಳಲ್ಲಿ ಅವುಗಳ ಕಾಂಡ ಮತ್ತು ಬೇರುಗಳಲ್ಲಿ ಔಷಧೀಯ ಗುಣಗಳೂ ಇರುತ್ತವೆ. ಮಾನಸಿಕ ರೋಗಕ್ಕೆ, ಉದ್ವಿಗ್ನತೆಯ ಉಪಶಮನಕ್ಕೆ, ಮನಸ್ಸಿನ ಸಮಾಧಾನಕ್ಕೆ, ಭಾವಾಭಿವ್ಯಕ್ತಿಗೆ, ದೇಹದ ಆರೋಗ್ಯಕ್ಕೆ, ಸೌಂದರ್ಯವರ್ಧನೆಗೆ, ಸಾಮಾಜಿಕ ಆರೋಗ್ಯಕ್ಕೆ, ಆಧ್ಯಾತ್ಮಿಕ ಚಿಂತನೆಗೆ, ಬದುಕಿನುದ್ದಕ್ಕೂ ನಡೆಯುವ ಎಲ್ಲ ಕಾರ್ಯಕ್ರಮಗಳಿಗೆ ಮಾರ್ಗವಾಗುವ ಈ ಹೂವುಗಳ ಜಗತ್ತು ಒಂದು ಶಕ್ತಿ ಕೇಂದ್ರವಿದ್ದಂತೆ. ಈ ಒಂದು ವಿಚಾರ ಕುರಿತ ನನ್ನ ಯೂಟ್ಯೂಬ್ ಪಯಣಕ್ಕೆ ನಿಮ್ಮ ಸಹಕಾರಕ್ಕೆ ಹೃದಯ ತುಂಬಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇನೆ.